Akhada big fight ವಿಶೇಷ ಮತ್ತೆ ಮುಂದುವರಿತಾ ಇದೆ. ಸುಧೀಂದ್ರ ಸರ್, ಈಗ ನನ್ನ ಪಾಯಿಂಟ್, ಈಗ ಪ್ರೇಮಶೇಖರ ಸರ್ ಆಗಲೇ ಒಂದು ಮಾತು ಹೇಳ್ತಾ ಇದ್ರು, ಜೈಶಂಕರ್ ಅವರು ಎಷ್ಟು ಚೆನ್ನಾಗಿ ಉತ್ತರವನ್ನು ಕೊಟ್ಟರು. ಅಲ್ಲ ರೀ, ಅರವತ್ತು ಸಾವಿರ ಡಾಲರ್ ಆದಾಯ ಬರ್ತಕ್ಕಂಥ ಯುರೋಪ್ನ ಕಂಟ್ರಿಗಳು, ಯುರೋಪ್ನ ಅನೇಕ ದೇಶಗಳು, ನೀವೇ ಅಲ್ಲಿಂದ ಅಷ್ಟೊಂದು ಆಯಿಲ್ ತೊಗೋತಾ ಇರಬೇಕಾದ್ರೆ ನಾನೊಂದು ಎರಡು ಸಾವಿರ ಡಾಲರ್ ತಲಾದಾಯ ಇರ್ತಕ್ಕಂಥ ವ್ಯಕ್ತಿ ನಾನು, ನಾನು ಯಾಕೆ ತೊಗೋಬಾರ್ದು ಅಂತ ಕೇಳಿದಾಗ ಅವ ಅದ್ಭುತ ಉತ್ತರ ಅಂತ ಅಲ್ಲಿ ಅನ್ನಿಸ್ತು ಅಂತ. ಇಲ್ಲಿ ಪ್ರಶ್ನೆ ಈಗ ಈ ಕಾಂಟ್ರಡಿಕ್ಟರಿ ಇವ್ರು ಮಾತಾಡ್ತಾ ಇದ್ದಾರೆ. ವಿಶ್ವದಲ್ಲಿ ನಾಲ್ಕನೇ ಸ್ಥಾನದಲ್ಲಿದ್ದೀವಿ ನಾವು, ವಿಶ್ವದಲ್ಲಿ ನಾಲ್ಕನೇ ಸ್ಥಾನದಲ್ಲಿ ನಾವು ಇದ್ದೀವಿ, ಇಲ್ಲಿ ಬಂದರೆ ವಿಶ್ವದಲ್ಲಿ ನಾಲ್ಕನೇ ಸ್ಥಾನ.
ಇಲ್ಲ,
ಜೈಶಂಕರ್ ಅಲ್ಲಿ ಮಾತಾಡೋಕೆ ಹೋದಾಗ ನಮ್ಮ ಬರೀ ಎರಡು ಸಾವಿರ ಡಾಲರ್ ನಮ್ಮದು ತಲಾ ಆದಾಯ ಅಂಥೇಳಿ.
ಹ್ಞೂ
ಒಬ್ಬ ದೇಶ ಅಂದರೆ ಜನ, ಜನಗಳ ಆದಾಯನೇ ಇಂಪಾರ್ಟೆಂಟ್ ಯಾವಾಗಲೂ.
ಹೌದು,
ಜನಗಳಿಗೆ, ಒಬ್ಬ ಮನುಷ್ಯನಿಗೆ ನಾವು ಎಷ್ಟು ಕಂಫರ್ಟಾಗಿ ಇಟ್ಟಿದ್ದೀವಿ ಅವನ್ನ ಅಂಥೇಳಿ. ಅಲ್ಲೊಂದು ಕಡೆ ಕ್ಯಾಲ್ಕುಲೇಷನ್ ಬಂದರೆ ನಾ ಇಲ್ಲಿ ಬಂದರೆ ನಾಲ್ಕನೇ ಸ್ಥಾನ ಅಂತ ಹೇಳೋದು, ಅಲ್ಲೋದ್ರೆ ಬರೀ ಎರಡು ಸಾವಿರ ಡಾಲರ್ ಅಂತ ಹೇಳೋದು. ಈ ಲೆಕ್ಕಾಚಾರ, ಈ ಮ್ಯಾಥಮೆಟಿಕ್ಸ್ ಹೆಂಗಿದೆ ಅಪ್ಲೈ ಆಗುತ್ತೆ?
ಅದೊಂದೇ ಅಲ್ಲ, ಈ ಮ್ಯಾಥಮೆಟಿಕ್ಸ್ ಒಂದು ನಾನು ಭಾಳ ಒಳ್ಳೆಯ ಉದಾಹರಣೆ ಕೊಡ್ತೀನಿ ನೋಡಿ. ನೈನ್ಟೀನ್ ನೈಂಟಿ ಒನ್ನಿಂದ, ಇದು ನೈನ್ಟೀನ್ ನೈಂಟಿ ಒನ್ನಿಂದ ಹೇಳ್ತೇನೆ, ಅದರ ಮುಂಚಿನ ಅಂಕಿಅಂಶಗಳು ಒಂದು ಸ್ವಲ್ಪ ಅಯೋಮಯವಾಗಿದೆ.
ಓಕೆ
ನೈನ್ಟೀನ್ ನೈಂಟಿ ಒನ್ನಿಂದ ಇಲ್ಲಿವರೆಗೂ ಟೂ ತೌಸಂಡ್ ಟ್ವೆಂಟಿ ಫೈವ್ವರೆಗೂ ಇನ್ಕ್ಲೂಡಿಂಗ್ ಫೋರ್ಟೀನ್ ಆದಮೇಲೆ ಕೂಡ ನಾನು ಮಾತಾಡ್ತಾ ಇರೋದು, ಪ್ರತಿ ಐದು ವರ್ಷಕ್ಕೆ, ಪ್ರತಿ ಐದರಿಂದ ಏಳು ವರ್ಷಕ್ಕೆ ನಮ್ಮ ಬಜ ಇದ್ರದ್ದು ಏನು ಪರ್ ಕ್ಯಾಪಿಟಲ್ ಮಾತಾಡ್ತಾರೆ ಅದು ಡಬಲ್ ಆಗಿದೆ.
ಓಕೆ ಓಕೆ ದೇವೇಗೌಡರು ಇದ್ರು ಅದೇ ನಿಜ, ರಾಜೀವ್ ಗಾಂಧಿ ಇದ್ರು ಅದೇ ನಿಜ, ಗುಜ್ರಾಲ್ ಇದ್ರು ಅದೇ ನಿಜ, ವಾಜಪೇಯಿ ಇದ್ರು ಅದೇ ನಿಜ
ಎನಿ ಗೌರ್ಮೆಂಟ್ ಆಯಿತಾ, ಅಲ್ಲಿಂದ ಹಿಡಿದು ಯಾರು ಹನ್ ಹಂಡ್ರೆಡ್ ಪರ್ಸೆಂಟ್ ಅದು ನೈನ್ಟೀನ್ ನೈಂಟಿ ಇದನ್ನು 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 ಚಿದಂಬರಂ ಅವರು ಒಂದ್ಸಲಿ ರಾಜ್ಯಸಭೆಯಲ್ಲಿ ಬಿಡಿಸಿ ಪ್ರತಿಯೊಂದು ಸ್ಟ್ಯಾಟಿಸ್ಟಿಕ್ಸು ಕೊಟ್ಟು ನೀವು ಆ ವಿಡಿಯೋ ನೋಡಿದ್ರೆ ಭಾಳ ಕ್ಲಿಯರಾಗಿ ಉತ್ತರ ಕೊಟ್ಟಿದ್ದಾರೆ.
ಹೇಳಿದ್ರು.
ಸೊ ಇವರೇನು ಇವತ್ತು ನಾವು ನಾಲ್ಕನೇ ಸ್ಥಾನದಲ್ಲಿ ಇದ್ದೀವಿ, ನಾಲ್ಕು ಅವರು ಅದಕ್ಕೆ ಅವತ್ತೊಂದು ಚಾಲೆಂಜ್ ಕೊಟ್ಟರು, ಇದು ಹಿಂಗೆ ಐದೈದು ವರ್ಷಕ್ಕೆ ಡಬಲ್ ಮಾಡೋದು ಎಲ್ಲರೂ ಮಾಡಿದ್ದಾರೆ, ನೀವು ಹಂಗೆ ಮಾಡಬೇಕು ಅಂದರೆ ನೆಕ್ಸ್ಟ್ ಟೂ ತೌಸಂಡ್ ತರ್ಟೀನಲ್ಲಿ ಚೈನಾ ತರ್ಟಿ ಬಿಲಿಯನ್ ಟ್ರಿಲಿಯನ್ ಏನು ಕ್ಯಾಪಿಟಲ್ ಅದನ್ನು ಬೀಟ್ ಮಾಡೋಕ್ಕಾಗತ್ತಾ ಅಂತ ಒಂದು ಚಾಲೆಂಜ್ ತೊಗೊಳ್ಳಿ, ಒಪ್ಕೋತೀನಿ ಅಂತ ಆಯಿತಾ.
ಹ್ಞೂ ಓಕೆ
ಸೊ ಈ ಮಾತಿದೆಯಲ್ಲ, ಇದು ಹೆಡ್ಲೈನ್ಸ್ ಮ್ಯಾನೇಜ್ಮೆಂಟ್, ಇದು ಕಾಮನ್ ಸೆನ್ಸ್ ಇರುವಂಥ ಹೆಡ್ಲೈನ್ಸ್ ಮ್ಯಾನೇಜ್ಮೆಂಟ್ ಇದು ಒಂದು.
ಓಕೆ
ನಾನೇನು ಹೇಳ್ತೀನಿ, ಈಗ ಪ್ರೇಮ್ ಶೇಖರ್ ಸರ್ ಅವ್ರು ಹೇಳಿದ್ರು ಹೇಳಿದ್ರು ನಾವು ಈಗ ನಮ್ಗೆ ಅದು ಪ್ರಯೋಜನ ಇಲ್ಲ, ನಾವು ಅವ್ರನ್ನ ಬಿಟ್ಬಿಡ್ಬೇಕು. ನೋಡಿ, ವಿದೇಶಾಂಗ ನೀತಿ ಯಾವುದೇ ದೇಶದ ಜೊತೆ ಯಾವುದೇ ದೇಶದ ಜೊತೆ ಪಾಕಿಸ್ತಾನ ಅಂತ ಬಿಟ್ಬಿಡಿ, ನಾನು ಮುಂಚೆನೇ ಹೇಳ್ಬಿಟ್ಟೆ, that is since nineteen forty seven it is we don't consider ಇದ್ರದ್ದು ಅಂತ, ಹೊಸ್ಟ್ ಅದು ಹೊಸ್ಟೈಲೇ ಅದು.
ಓಕೆ ಹ್ಞೂ
ಯಾವುದೇ ಇವತ್ತು ನನಗೆ ಅದರಿಂದ ಏನು ಉಪಯೋಗ, ಸೊ ನಾನು ಅವ್ರ ಜೊತೆ ಚೆನ್ನಾಗಿರೋಣ, ನಾಳೆ ಆಗಲ್ಲ. ಇವ ಇದು ಎಮರ್ಜಿಂಗ್ ವರ್ಲ್ಡ್, ಎಮರ್ಜಿಂಗ್ ಗ್ಲೋಬ್, ಪ್ರತಿನಿತ್ಯ there are changes. ನಾಳೆ ಏನು ಬೇಕಾದ್ರೆ ನೀವೇ ಒಂದು ಸಣ್ಣ ಉದಾಹರಣೆ ಕೊಟ್ರಿ, ನಾಳೆ ಇದು ಇಡೀ ಮಧ್ಯ ಪ್ರಾಂತ ಜಾತಿವಾರು ಹೆಸರಿನಲ್ಲಿ ಏನಾದ್ರು ಒಂದಾದರೆ ಅದರಲ್ಲಿ ಇರಾನು ಸೇರ್, ಇವಾಗ ಇರಾನ್ ಇರಾಕು ಎಂಟು ವರ್ಷಗಳ ಭೀಕರ ಯುದ್ಧ ನಡೆಸಿದ್ರು.
ಧರ್ಮದ ವಿಚಾರದಲ್ಲಿ
ಇವತ್ತು ಇರಾಕ್ ಏನು ಮಾಡ್ತಾ ಇದ್ದಾರೆ, ಅಷ್ಟು ನಡೆಸಿದ್ರು ಇರಾನ್ ಪರವಾಗಿ ನಿಂತಿದ್ದಾರೆ. ಸಿ, ಹಿಂಗೆ ಬೇಕಾದ್ರೆ ಚೇಂಜ್ ಆಗ್ಬೋದು. ನಿಮ್ಮ ಸಿನಾರಿಯೋ, ನಿಮ್ಮ ಗ್ಲೋಬಲ್ ಇದೇನು ಔಟ್ಪುಟ್ ಇದೆ, ನಿಮ್ಮ ವಿದೇಶಾಂಗ ನೀತಿ, ಇವತ್ತು ಇವತ್ತು ನನಗೆ ಆದಾಯ ಆಗ್ತಾ ಇದೆ ನೋಡ್ಬಿಡ, ನಾಳೆ ಹೆಂಗಾರು ಒಳಗೆ ಹೋಗ್ಲಿ, ನಿನ್ನೆ ಹೆಂಗಾರು ಒಳಗೆ ಹೋಗ್ಲಿ ಅಂತಕ್ಕಂಥದ್ದು ಭಾಳ ತಪ್ಪು.
ಓಕೆ
ನಿಮಗೆ ಒಂದು ವಿಷನ್ ಇರಬೇಕು, ನಿಮ್ಗೊಂದು ಫೋರ್ಸೈಟ್ ಇರಬೇಕು.
ಓಕೆ
ನಾಳೆ ನೀವು ಹೇಳ್ತಕ್ಕಂಥ ರೀತಿ ಅಥವಾ ಬೇರೆ ಯಾವುದೇ ಉಲ್ಬಣ ಆಗ್ಬೋದು, ನೀವು ಹೇಳಿದ ಒಂದೇ ಒಂದು ಮಾತು. ಎರಡು ಮೂರನೇದು, ಸ್ನೇಹಿತರು ಭಾಳ ರಾಜಾರೋಷವಾಗಿ ಹೇಳಿದ್ರು ಗಾಜಾಗ್ ನಾವು ಏಡ್ ಕಳಿಸ್ತಾ ಇದೀವಿ ಅಂತ. ದಯವಿಟ್ಟು ತಿಳ್ಕೊಳ್ಳಿ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಗಾಜಾಲಿ ಹಮಾಸ್ ಜೊತೆ ಯುದ್ಧ ಆದಾಗ ಕಳಿಸಿರೋದು, ಅದಾದ್ಮೇಲೆ ಈ ಯುದ್ಧದಲ್ಲಿ ಯಾವುದು ಕಳಿಸಿಲ್ಲ.
ಹ್ಞೂ
ದಯವಿಟ್ಟು ಹಂಗೇನಾದ್ರು ಇದ್ರೆ ತೆಗೆದು ನೋಡಲಿ, ನಾನು ಪೂರ್ತಿ ಚೆಕ್ ಮಾಡಿಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಇದ್ರ ಜೊತೆ ಹೇಳ್ತಾ ಗಾಜಾದಲ್ಲ, ಆಯ್ತಾ?
ಇಸ್ರೇಲ್ ವರ್ಸಸ್ ಗಾಜಾದ ಗಾಜಾದಲ್ಲ.
ಇವರು ಸುಮ್ಮನೆ ಅದು ಒಂದು ಹೆಡ್ಲೈನ್ ಮಾಡಿದ್ರು. ನಾಲ್ಕನೇದು, ನಮ್ಮ ವಿದೇಶಾಂಗ ನೀತಿ ಚೆನ್ನಾಗಿದ್ರೆ ನಾವು ನೂರು ಜನ ಕರ್ಕೊಂಡ್ ಬಂದ್ವಿ, ಇನ್ನೂರು ಜನ ಕರ್ಕೊಂಡ್ ಬಂದ್ವಿ ಸ್ವಾಮಿ. ಅಜರ್ಬೈಜಾನ್, ಜರ್ಮನಿ, ಹತ್ತು ಸಾವಿರ ಜನ, ಆಯ್ತು.
ಇನ್ನೂರು ಜನ, ಸಾವಿರಾರು ಜನನ, ಮೂವತ್ತೈದು ಸಾವಿರ ಜನ ಉಕ್ರೇನಿಂದ. ಅದ್ರ ಬಗ್ಗೆ ಮಾತಾಡಿ.
ಅದನ್ನೇ ಹೇಳ್ತಾ ಇದ್ದೀನಿ ನೋಡಿ.
ಮೂವತ್ತೈದು ಸಾವಿರ ಜನ ಅಂತ ಹೇಳಿ.
Azerbaijan, Germany, France, U K, Ireland, ಇಷ್ಟೂ ದೇಶಗಳು ಅವ್ರ ಜನನ್ನ ಅಲ್ಲಿಂದ ಕಳ್ಕೊಂಡ್ ಬಂದಿದ್ದಾರೆ. ಭಾರತ ಒಂದೇ ಅಲ್ಲ, ಭಾರತ ಕರ್ಕೊಂಡ್ ಬಂದಿರೋ ಶ್ಲಾಘನೀಯ. ಅದನ್ನ ನಾನು ನಾವು ಮಾಡಿರೋದನ್ನ not demeaning, but projection ಇದೆಯಲ್ಲ, ಈಗ ನಾವು ವರ್ಲ್ಡಲ್ಲಿ ಯಾರು ಮಾಡದೇ ಇರೋದನ್ನ ನಾವು ಮಾಡ್ತಾ ಇದೀವಿ. ನಾವು ಎಲ್ಲಾರು ಜೊತೆ ಚೆನ್ನಾಗಿ ಸಿ, ಇದಕ್ಕೆ ಏನಿದೆ ಅದನ್ನ ಹೇಳಿ. ನಾನು ಹೇಳ್ತಾ ಇರೋದು ನಿಜಾಂಶನ ಹೇಳಿ. ಜನಕ್ಕೆ ಏಡ್ ಅನ್ಬಿಟ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಕೊಟ್ಟು, ಎರಡರಲ್ಲಿ ಇಪ್ಪತ್ತ್ ಮೂರಲ್ಲಿ ಕೊಟ್ಟಿರೋ ಏಡು ಇವಾಗ ಕಳ್ಸೇ ಇಲ್ಲ. ಸುಳ್ಳು. ಕಾಮನ್ ಸೆನ್ಸ್ ಇರ್ತಕ್ಕಂಥ ಸುಳ್ಳುಗಳು ಹೇಳ್ತಾರಲ್ಲ. ಆಮೇಲೆ ಹೈಪೋಥೆಟಿಕಲ್ ಹೈಪೋಥೆಟಿಕಲ್ ಮಾತಿಗೆ ಮುಂಚೆ ಹೈಪೋಥೆಟಿಕಲ್ ಆದ್ರೆ ಇವಾಗ ಆಯಿಲ್ ಪ್ರೈಸ್ ಹೈಪೋಥೆಟಿಕಲ್ ಕ್ವಶನ್ ಆನ್ಸರ್ ಮಾಡೋಕ್ಕಾಗಲ್ಲ. ನಿಮ್ ಉದಾಹರಣೆ ಇದೆ ಸ್ವಾಮಿ, ಇಂಟರ್ನ್ಯಾಷನಲ್ ಇದರಲ್ಲಿ ಬ್ಯಾರಲ್ ಪ್ರೈಸ್ ಕಡಿಮೆ ಇದ್ದಾಗ ನೀವು ಜಾಸ್ತಿ ಮಾತಾಡೋ ಉದಾಹರಣೆ ಇದು ಕಟ್ಕೊಂಡು ನಾವು ಕೇಳ್ತಾ ಇರೋದು ಪ್ರಶ್ನೆನ ಹೈಪೋಥೆಟಿಕಲ್ ಅನ್ಬೇಡಿ ದಯವಿಟ್ಟು.
Okay.
ಇವತ್ತು ಕೂಡ ಉದಾಹರಣೆ ಇದೆ. ಯು ಪಿ ಎ ಸರ್ಕಾರದಲ್ಲಿ ಇವಾಗ ಇಂಟರ್ನ್ಯಾಷನಲ್ ಬ್ಯಾರಲ್ ಪ್ರೈಸ್ ಏನಿತ್ತು, ಅವಾಗ ನಾವು ಒಂದ್ ಲೀಟರ್ಗೆ ಎಷ್ಟು ಕೊಡ್ತಾ ಇದ್ವಿ, ಇವತ್ತು ನಿಮ್ ಬ್ಯಾರಲ್ ಪ್ರೈಸ್ ನೀವೇ ಒಂದ್ ಲೀಟರ್ಗೆ ಎಷ್ಟು ಕೊಡ್ತಾ ಇದ್ರಿ ಅನ್ನೋದು ತೆಗೆದು ನೋಡಿ. ನಿಮ್ಗೆ ಅವಾಗ ಅದು ಹೈಪೋಥೆಟಿಕಲ್, ಕಾಮನ್ ಸೆನ್ಸ್ ಯಾರಿಗಿದೆ ಯಾರಿಗಿಲ್ಲ ಅನ್ನೋದು ಗೊತ್ತಾಗುತ್ತೆ.
ಪ್ರೇಮಶೇಖರ್ ಸರ್, ಪ್ರೇಮಶೇಖರ್ ಸರ್, ಈಗ ಎಕನಾಮಿಕಲಿ ಎಕನಾಮಿಕಲಿ ಭಾರತದ ನೀತಿ ಸದ್ಯಕ್ಕೆ ಹೇಗಿದೆ ಸರ್? ಈ ಯುದ್ಧ ಇನ್ನೂ ಎಸ್ಕಲೇಟ್ ಆದರೆ, ಬಟ್ ಒಂದು ಕಡೆ ನಾವು ನೋಡಿದಾಗ ನಾವು ಎಲ್ಲಿ ಯಾವಾಗ ಉತ್ತರ ಕೊಡಬೇಕು ಆವಾಗ ಅಮೆರಿಕಕ್ಕೆ ಉತ್ತರ ಕೊಡ್ತೀವಿ, ಅಮೆರಿಕದ ಪ್ರತಿಯೊಬ್ಬ ನಾಗರಿಕ ಕೂಡ ನಮ್ಮ ಟಾರ್ಗೆಟ್ ಅನ್ನೋ ಮಾತು ಇರಾನ್ ಕಡೆ ಬರ್ತಾ ಇದೆ. ಬಟ್ ಹೇಳದೆ ಸುಲಭ ಅಂತ ಜಗತ್ತಿಗೆ ಗೊತ್ತಿದೆ ಸರ್. ಇದರಾಚೆಗೆ ಭಾರತದ ಆರ್ಥಿಕ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಈ ಯುದ್ಧ ಮುಂದುವರೆದ್ರೆ, ಯುದ್ಧ ನಿಂತರೆ ಹೇಗೆ ಅಂತ?
ಹಾ, ಒಳ್ಳೆ ಪ್ರಶ್ನೆ. ಈ ಉತ್ತರ ಕೊಡೋದಕ್ಕೆ ಮೊದಲು ನೀವು ಹಿಂದೆ ಒಂದು ಮಾತು ಹೇಳಿದ್ರಲ್ಲ, ಅದರಿಂದನೇ ಶುರು ಮಾಡ್ತೀನಿ. ಆ ನಮ್ಮದು ಪರ್ ಕ್ಯಾಪಿಟಲ್ ಇನ್ಕಮ್ ಎರಡ್ ಸಾವಿರ ಡಾಲರ್ ನಾನು ಹೇಳಿದೆ ಅಲ್ವಾ? ಅದು ಅದ್ ಜಯಶಂಕರ್ ಹೇಳಿದ ಮಾತನ್ನ. ಅದು ನಾವು ಫೋರ್ತ್ ಲಾರ್ಜೆಸ್ಟ್
ಎಕಾನಮಿ.
ಎರಡು ಕಾಂಟ್ರಡಿಕ್ಷನ್ ಅಲ್ವಾ? ಅದನ್ನೇ ಮೊದಲು ಹೇಳ್ಬಿಡ್ತೀನಿ ನಾನು. ಇನ್ಫ್ಯಾಕ್ಟ್ ಆಕ್ಚುಲಿ ಪ್ರಪಂಚದಲ್ಲಿ ಈ ಒಂದು ಲಾರ್ಜೆಸ್ಟ್ ಇಕಾನಮೀಸ್ ಅಂತ ನಾವು ಅದ್ ಲೆಕ್ಕ ಮಾಡುವಾಗ ಅವರು ವರ್ಲ್ಡ್ ಬ್ಯಾಂಕ್ ಮತ್ತೆ I M F ಅದು ಏನ್ ನೋಡ್ತದೆ ಅಂದ್ರೆ ಜಿ ಡಿ ಪಿ ಅನ್ನ ಮಾತ್ರ ನೋಡೋದು, ಪರ್ ಕ್ಯಾಪಿಟಲ್ ಇನ್ಕಮ್ ಅನ್ನ ನೋಡಲ್ಲ. ಭಾರತೀಯರು ಒಬ್ಬೊಬ್ಬನು ಎಷ್ಟು ಪರ್ ಕ್ಯಾಪಿಟಲ್ ಇನ್ಕಮ್ ನೋಡೋದಿಲ್ಲ, ಭಾರತ ಒಟ್ಟಾರೆಯಾಗಿ ಅದರ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಎಷ್ಟು ಅಂತ ನೋಡ್ತದೆ. ಆ ಪ್ರಕಾರ ಇಂಡಿಯಾ ನಾಲ್ಕಕ್ಕೆ ಬಂದಿದೆ, ಆಯ್ತಾ? ಹೀಗಾಗದು ಫೋರ್ತ್ ಲಾರ್ಜೆಸ್ಟ್ ಇಕಾನಮಿ. ಆದ್ರೆ ನಮ್ per capita income two thousand dollar ಇದೆಯಲ್ಲ, ಯಾಕಂದ್ರೆ ಅದರಿಂದ ಏನಾಗಿದೆ, ಆ ಕಾರಣದಿಂದನೇ ನಮ್ಮ ದೇಶವನ್ನ ಡೆವಲಪ್ಡ್ ಕಂಟ್ರಿ ಅಂತ ಯಾರು ಕನ್ಸಿಡರ್ ಮಾಡೋದಿಲ್ಲ, ನಾವು ಮಾಡೋದಿಲ್ಲ, ಅದು ನಮಗೂ ಗೊತ್ತು. ಇನ್ಫ್ಯಾಕ್ಟ್ ಯಾವುದೇ ಒಂದು ದೇಶವನ್ನ ಡೆವಲಪ್ಡ್ ಕಂಟ್ರಿ ಅಂತ ಅನ್ಬೇಕಾದ್ರೆ, ಆಯ್ತಾ, ಫೋರ್ತ್ ಲಾರ್ಜೆಸ್ಟ್ ಇಕಾನಮಿ ಆದ್ರೆ ಡೆವಲಪ್ಡ್ ಕಂಟ್ರಿ ಆಗೋದಿಲ್ಲ. ಟ್ವೆಲ್ವ್ ತೌಸಂಡ್ ಫೈವ್ ಹಂಡ್ರೆಡ್ ಮತ್ತೆ ಅದಕ್ಕಿಂತ ಜಾಸ್ತಿ ಡಾಲರ್ ಪರ್ ಕ್ಯಾಪಿಟಲ್ ಇನ್ಕಮ್ ಆದ್ರೆ ಮಾತ್ರ ಅದು ಡೆವಲಪ್ಡ್ ಕಂಟ್ರಿ. ಹೀಗಾಗಿ ಅವನ ಡೌಟ್ ನಾನು ಕ್ಲಾರಿಫೈ ಮಾಡ್ತಾ ಇದ್ದೀನಿ. G D P wise we are the fourth largest, but per capita income wise we are still a developing country. ಆ ಡಿಫರೆನ್ಸ್ ನಾವು ಅರ್ಥ ಮಾಡ್ಕೋಬೇಕು, ಪಾಯಿಂಟ್ ನಂಬರ್ ಒನ್. ಮತ್ತೆ ಈಗಿನ ಪ್ರಶ್ನೆ, ನಮ್ಮ ಇಕಾನಮಿ ಆಕ್ಚುಲಿ ಈ ಈ ಯುದ್ಧದಿಂದ ನಮಗೆ ಅಂದ್ರೆ ಅದು ಲೋಕಲೈಸೇ ಆಗಿರೋ ತನಕ ನಮಗೆ ನಮ್ಮ ಇಕಾನಮಿಗೆ ಯಾವುದೇ ತೊಂದರೆ ಆಗೋದಿಲ್ಲ. ಇರಾನ್ ಮೇಲೆ ನಾವು ಡಿಪೆಂಡ್ ಆಗಿಲ್ಲ, ಪಾಯಿಂಟ್ ನಂಬರ್ ಒನ್. ಮತ್ತೆ ಇಸ್ರೇಲ್ ಏನು ಸಹ ಅಮ್ಯುನೇಷನ್ಸ್ ಮತ್ತೆ ಡಿಪ್ಲೊಮೆಸಿ ಬಿಟ್ಟು ಬೇರೆ ಇನ್ಯಾವ್ದ ಮೇಲೆ ಡಿಪೆಂಡ್ ಆಗಿಲ್ಲ ನಾವು. ಹೀಗಾಗಿ ಏನಾಗಿದೆ, ನಮ್ದು ಆಯಿಲ್ ಸಪ್ಲೈ ಸೋರ್ಸಸ್ ಬೇರೆ ಆಗಿವೆ. ಮತ್ತೆ ಇವನ್ ಇಸ್ರೇಲ್ ಬಿಟ್ಟರು ಸಹ ಬೇರೆ ಕಡೆ ಫ್ರಾನ್ಸ್ ಇದೆ, ಅಮೆರಿಕನ್ ರಷ್ಯಾ ಇದೆ. ಹೀಗಾಗಿ ನಮ್ಮ either defence wise, economy wise ಈ ಯುದ್ಧ ಲೋಕಲೈಸ್ ಆಗಿರೋ ತನಕ ನಮ್ಗೆ ಯಾವ ರೀತಿಯ ತೊಂದರೆನೂ ಇಲ್ಲ. ಒಂದು ವೇಳೆ ರಷ್ಯಾ ಮತ್ತೆ ಚೈನಾ ಇನ್ವಾಲ್ವ್ ಆದ್ರೆ, ಮೆಡ್ವೆಡೇವ್ ಹೇಳ್ತಾ ಇದ್ದಾರೆ, ಅದೊಂಥರ ಗೋಡೆ ಮೇಲೆ ಅಡ್ಡಗೋಡೆ ಮೇಲೆ ಕೂತ ಬೆಕ್ಕನಂತ ಮಾತಾಡಿದ್ರು ದಿಮಿತ್ರಿ ಮೆದ್ವೆದೇವ್, ಆಯ್ತಾ? ಹಾಗಾಗಿ ಅದನ್ನ ಇನ್ವಾಲ್ವ್ ಆದ್ರೆ ಮಾತ್ರ ನಮ್ಗೆ ರಷ್ಯನ್ ಆಯಿಲ್ ಸಪ್ಲೈ ತೊಂದರೆ ಆಗ್ತದೆ. Then only ಆವಾಗ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಸದ್ಯದ ಸ್ಥಿತಿಯಲ್ಲಿ as long as it remains as a regional war within West Asia, we won't have any serious economic problem at all.
Hmm fine, thank thank you thank you so much Premashekar sir, thank you Venkatesh Nayak sir.
Thank you.
Sorry, ನೀವು ಸ್ಟಾರ್ಟಿಂಗಲ್ಲಿ ನಿಮ್ಮ ಸಂಪರ್ಕ ಸಿಕ್ಕಲಿಲ್ಲ Venkatesh Nayak sir. Thank you thank you so much ಅಂತ ಶ್ರೀನಿವಾಸ್ ಅವರೇ, thank you so much, thank you Sudhindra Magadi sir. ಒಟ್ಟಲ್ಲಿ ಈ ಒಂದು ವಿಚಾರದಲ್ಲಿ ಬಹಳ ಸೂಕ್ಷ್ಮವಾಗಿ ಈ ಒಂದು ಯುದ್ಧವನ್ನು ಗಮನಿಸ್ತಾ ಇರಬೇಕಾಗತ್ತೆ. ಇರಾನ್ ಏನು ಮಾಡುತ್ತೋ, ಇಸ್ರೇಲ್ ಏನು ಮಾಡುತ್ತೋ ಗೊತ್ತಿಲ್ಲ. ಇಸ್ರೇಲ್ ಮತ್ತು ಅಮೆರಿಕದ ಮಟ್ಟಿಗೆ ಯುದ್ಧ ಮುಗಿದಂತೆ ಕಂಡ್ರು, ತೀವ್ರ ಘಾಸಿಯಾಗಿರ್ತಕ್ಕಂಥ ಇರಾನ್ನ ಮಟ್ಟಿಗೆ ಯುದ್ಧ ಮುಗಿದಂತೆ ಕಂಡಿರಲಿಕ್ಕಿಲ್ಲ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಭಾರತ ಸ್ಮಾರ್ಟ್ ಮೂವ್ ಮಾಡಲಿ, ಈ ಒಂದು ವಿಚಾರದಲ್ಲಿ ಕಠಿಣ ನಿಲುವುಗಳಿಗೆ ಭಾರತ ಬರಲಿ, ಜೊತೆಗೆ ಯುದ್ಧ ನಿಲ್ಲಿಸುವತ್ತ ಇನ್ನೂ ವಿಶ್ವದ ಜಾಗತಿಕ ನಾಯಕರು ಯಾರು ಇದ್ದಾರೋ ಅವರೆಲ್ಲೂ ಕೂಡ.